ಇನ್ನೂ ಸರಿಯಾಗಿಲ್ಲ. ನಿಮ್ಗೆ ಆಶ್ಚರ್ಯ ಆಗುತ್ತೆ. 100% ಬ್ರೈನ್ ಇದುವರೆಗೆ ಬಂದಿರೋ ಕೋಟಿ ಕೋಟಿ ಸೃಷ್ಟಿಗಳಲ್ಲಿ, ಜೀವಿಗಳಲ್ಲಿ ಮನುಷ್ಯನೇ ಇವಾಲ್ವ್ಡ್ ಅಂತೆ. ಇಲ್ಲಿ 100% ಮೆದುಳು, ಮೆದುಳಿನಲ್ಲಿ 100% ಉಪಯೋಗಿಸ್ಬೋದು. ನಾವೆಲ್ಲ ಒಂದು, ಒಂದು ಕಾಲು, ಒಂದೂವರೆ, ಅಬ್ಬಬ್ಬ ಅಂದ್ರೆ ಒಂದು ಮುಕ್ಕಾಲು, ಸಿಕ್ಕಾಪಟ್ಟೆ ಜಾಂಡ್ರ ಯಾರು ಇದ್ರೆ ಎರಡು, ಅದಕ್ಕೆ ಮೇಲೆ ಯಾರೂ ಇಲ್ಲ ಪರ್ಸೆಂಟ್ ಉಪಯೋಗಿಸೋದು. ಈಗ 100 ವರ್ಷದಲ್ಲಿ ಜಾಸ್ತಿ ಉಪಯೋಗಿಸಿದ ಆಲ್ಬರ್ಟ್ ಐನ್ಸ್ಟೈನ್ ಅಂತ. ಸಾಪೇಕ್ಷ ಸಿದ್ಧಾಂತ, E is equal to MC square. ಅವನು ಐದು, ಐದು ಕಾಲು, 5.5%. ಈಗ ನಮ್ಮ ಜೊತೆಗೆ ಒಬ್ಬಿದ್ದಾನೆ, 800 ಕೋಟಿ ಜನದಲ್ಲಿ ಒಬ್ಬ, ಅವನೇ ಜಗತ್ತಿನ ಶ್ರೀಮಂತ, ಟೆಸ್ಲಾ, ಸ್ಪೇಸ್ ಎಕ್ಸ್, ಇಲಾನ್ ಮಸ್ಕ್. ಅವನು ಮೂರು, ಮೂರು ಕಾಲು, ಮೂರುವರೆ ತನಕ ಉಪಯೋಗಿಸ್ಬಿಡ್ತಾನೆ. ಅವನು ಕೇಳಿದ್ರು, ನೀನು ಹೆಂಗೆ ಇಷ್ಟು ಬುದ್ಧಿವಂತ ಅಂತ. ಅದಕ್ಕೆ ಅವನು ಒಂದೇ ಮಾತಿನಲ್ಲಿ ಹೇಳ್ದ, ಬುದ್ಧಿವಂತರಾಗೋದು ವ್ಯಕ್ತಿತ್ವ ಬೆಳೆಸ್ಕೊಳ್ಳೋದು ಹೇಗೆ ಅನ್ನೋಕ್ಕೆ ಅವನು ಒಂದು ಉತ್ತರ ಸರ್. ಅವನು ಹೇಳ್ತಾನೆ, ನೀನು ಒಂದು ಎಷ್ಟು ದಿನಕ್ಕೊಂದ್ಸಲಿ ಐಡಿಯಾ ಹಾಕ್ತೀಯ, ಐಡಿಯಾ, ಐಡಿಯಾ ವಿಚಾರ ಅಂತ. ನೀನು ಒಂದು ವರ್ಷಕ್ಕೊಂದ್ಸಲಿ, ತಿಂಗಳಿಗೊಂದ್ಸಲಿ, ವಾರಕ್ಕೊಂದ್ಸಲಿ. ಅದಕ್ಕೆ ಅವನು ಹೇಳ್ತಾನೆ, ನಾನು ಒಂದು ಗಂಟೆಗೊಂದು ಐಡಿಯಾ ಹುಟ್ಟಾಕ್ತೀನಿ. Idea generation is the intellect generation. ಬುದ್ಧಿವಂತಿಕೆ ಜಾಸ್ತಿ ಆಗಬೇಕು. ಬುದ್ಧಿವಂತಿಕೆ ಜಾಸ್ತಿ ಆಗ್ಬೇಕಾದ್ರೆ ವಿದ್ಯೆ ಜಾಸ್ತಿ ಆಗ್ಬೇಕು ಅಂತ ನಾವು ಕಂಡಿಡ್ಕೊಂಡಿದ್ದು ಮಾರ್ಗ. ವಿದ್ಯೆಯಿಂದ ಬುದ್ಧಿ ಅಲ್ಲ, ವಿದ್ಯೆಯಿಂದ ಬುದ್ಧಿ ಪ್ರಖರವಾಗುತ್ತೆ, ನಿಖರವಾಗುತ್ತೆ. ವ್ಯಕ್ತಿತ್ವ ಅಂದ್ರೆ ಮೂರು: ಈ ದೇಹ ದೈಹಿಕ, ಈ ಬುದ್ಧಿ ಬೌದ್ಧಿಕ, ಈ ನಡವಳಿಕೆ ನಡವಳಿಕೆ. ದೈಹಿಕ, ಬೌದ್ಧಿಕ, ನಡವಳಿಕೆ ಮೂರು ವ್ಯಕ್ತಿತ್ವಗಳು ಹುಟ್ಟಿದಾಗ ಬಂದು ಸಾಯುವಾಗ ನನ್ನ ಜೊತೆಗೆ ಅದು ಹೊರಟೋಗುತ್ತೆ. ಈ ಇರುವ ಸಂದರ್ಭದಲ್ಲಿ ಪ್ರತಿಕ್ಷಣವೂ ಪ್ರತಿ ನಿಮಿಷವೂ ಪ್ರತಿದಿನವೂ ಬೆಳೆಸ್ಕೊಂಡು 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 ಎನ್ಹ್ಯಾನ್ಸ್, ಎನ್ರಿಚ್, ಎಕ್ಸ್ಪ್ಯಾಂಡ್, ಎಂಪವರ್, ಈ ನಾಲ್ಕು ಏನ ಜ್ಞಾನ, ಕೌಶಲ, ಮನೋಭಾವ, ಪರಿಸರದ ಬೆಂಬಲ ಬೆಳೆಸ್ಕೊಂಡು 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 ವ್ಯಕ್ತಿತ್ವ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಈ ಮೂರನ್ನು ಬೆಳೆಸ್ಕೊಂಡು ಬೆಳೆಸ್ಕೊಂಡು 100 100 100 ಆಗ್ಬಿಡ್ಬೇಕು. ದೈಹಿಕ, ಬೌದ್ಧಿಕ, ನಡವಳಿಕೆ, ಫಿಸಿಕಲ್ ಇಂಟೆಲಿಜೆನ್ಸ್. ಯಾವತ್ತು 100 100 100 ಆಗುತ್ತೆ ಈ ಮೂರು, ಅವಾಗ ಸರಾಸರಿ ನನ್ನ ವ್ಯಕ್ತಿತ್ವ 100. ಸರಾಸರಿ ನನ್ನ ವ್ಯಕ್ತಿತ್ವ 100 ಆದಾಗ ನೀವು ಏನೇ ಮಾಡಿ ಏನೇ ಮಾಡಿ 100ಕ್ಕೆ 100 ಯಶಸ್ಸು, ಸಕ್ಸಸ್. ನಮ್ಗೆ ಯಾರಿಗೂ 100ಕ್ಕೆ 100 ಯಶಸ್ಸು ಸಿಗ್ತಾ ಇಲ್ಲ ಅಂದ್ರೆ ನಮ್ಮ ವ್ಯಕ್ತಿತ್ವ ಇನ್ನೂ ಆ ಮಟ್ಟಕ್ಕೆ ಹೋಗಿಲ್ಲ ಅಂತ, ಆ ಗುರಿಗೆ, ಆ ಕೆಲಸಕ್ಕೆ, ಆ ಕಾಯಕಕ್ಕೆ ಬೇಕಾದ ಮಟ್ಟವನ್ನು ತಲುಪಿಲ್ಲ ಅಂತ. ಆ ತಲುಪಿಸ್ಕೊಳ್ಳೋದೇ ಕನಸು ಗುರಿಯಾಗಿ, ಗುರಿ ಕ್ರಿಯೆಯಾಗಿ, ಕ್ರಿಯೆ ಯಶಸ್ಸು ಕೊಟ್ಟು, ಯಶಸ್ಸು ಸಂತೋಷ, ತೃಪ್ತಿ, ನೆಮ್ಮದಿ ಕೊಟ್ಟು, ಈಗ ನೆಮ್ಮದಿ ಎಡೆಗೆ ಸಾಗುವ, ಸಂತೋಷವನ್ನು ಭರಿಸುವ ಈ ಕೆಲಸವೇ ಜೀವನ. ಇದೇ ಬದುಕು. ಈ ಬದುಕಿನಲ್ಲಿ ನಾವು ಇದು ಮಾಹಿತಿ ಹಕ್ಕಿನ ಈ ಸಂಗ್ರಾಮದಲ್ಲಿ, ಈ ಹೋರಾಟದಲ್ಲಿ ನೀವು ನಿರತರಾಗಿದ್ದೀರಿ. ಈ ಥರ ಲಕ್ಷ ಜನ, ಕೋಟಿ ಜನ, ಕೋಟಿ ಕೆಲಸ ಮಾಡ್ತಾರೆ. ಅವನ್ಯಾರೋ ಚಪ್ಪಲಿ ಹೊಲಿತಾನೆ, ಅವನ್ಯಾರೋ ಪೇಂಟ್ ಬಳಿತಾನೆ, ಅವನ್ಯಾರೋ ಪಾಠ ಹೇಳ್ತಾನೆ, ಅವ್ರು ಯಾರೋ ದೇಶ ಆಡ್ತಾರೆ, ಅವ್ರು ಯಾರೋ ಮಾತಾಡ್ತಾರೆ, ಅವ್ರು ಯಾರೋ ಇನ್ನೇನೋ ಮಾಡ್ತಾನೆ, ಅವ್ರು ಯಾರೋ ಕಾರ್ ಓಡಿಸ್ತಾನೆ.
ಅವರವರ ಕೆಲಸದಲ್ಲಿ 100 ಯಶಸ್ಸು. ಇದನ್ನು ಉತ್ಕೃಷ್ಟತೆ ಅಂತಾರೆ, ಎಕ್ಸಲೆನ್ಸ್. ಹಾಗಾದ್ರೆ ಉತ್ಕೃಷ್ಟತೆ ಬರೋದಕ್ಕೆ ಏನ್ ಮಾಡಬೇಕು? ಬರಬೇಕು. ಆ ಉತ್ಕೃಷ್ಟತೆ ಹೇಗೆ ಬಂತು ಅಂತ ಗೊತ್ತಾಗುತ್ತೆ. ಬಂತು ಅಂತ ಹೇಗೆ ಗೊತ್ತಾಗುತ್ತೆ? ಈಗ ಇವ್ರು ಹೇಗೆ ಇವ್ರು ಫೋಟೋ ತೆಗಿತಿದ್ದಾರೆ, ಹೇಗೆ ತೆಗೆದ್ರು ಅಂದ್ರೆ ಫೋಟೋ ನೋಡಿದ ಮೇಲೆ ಹೇಳ್ತೀರಿ ಗುಡ್, ಅಷ್ಟೇನಾ? ಇವರು ಗುಡ್ಗಿಂತಲೂ ಚೆನ್ನಾಗಿ ತೆಗೆದಿದ್ರೆ ಏನ್ ಹೇಳ್ತೀರಿ? ಬೆಟರ್. ಇನ್ನೂ ಚೆನ್ನಾಗಿ ಕೆಲಸ ಮಾಡಿದ್ರೆ ಬೆಸ್ಟ್. ಹಿಂಗೆ ಎಲ್ಲಿವರೆಗೆ ಹೋಗ್ತೀರಿ? ಏನ್ ಹೇಳ್ತೀರಿ? ಅದಕ್ಕಿಂತ ಚೆನ್ನಾಗಿ ಮಾಡಿದವನು ಎಲ್ಲಿವರೆಗೆ ಹೋಗುತ್ತಿದ್ದು? ಮೆಜರಬಲ್ ಕ್ವಾಂಟಿಟಿ, ಮೆಜರಬಲ್ ಕ್ವಾಲಿಟಿ, ಅಳತೆ ಮಾಡಬಹುದಾದ್ದು. ಅಳತೆ ಮಾಡಬಹುದು ಎಷ್ಟು? ಸರಳವಾಗಿದೆ. ಒಬ್ಬ ಹುಡುಗ ಮಾರ್ಕ್ಸ್ ಎಷ್ಟು ತಗೋಬಹುದು? 100, 100ಕ್ಕೆ 100, 100ಕ್ಕೆ 100 ಮಾರ್ಕ್ಸ್ ತಗೊಳ್ಳೋದು ದೊಡ್ಡ ವಿಷಯ ಅಲ್ಲ. 100ಕ್ಕೆ 100 ಮಾರ್ಕ್ಸ್ ತೆಗೆದಾಗ ಅವನು ತಪ್ಪೆಷ್ಟು ಮಾಡಿದ್ದಾನೆ? ತಪ್ಪೆಷ್ಟು ಮಾಡಿದ್ದಾನೆ? When he scores 100, what is his error percentage? ಮಾತಾಡಿ. Nothing, zero, zero. So ನಮ್ಮೆಲ್ಲ ಕೆಲಸದಲ್ಲಿ ಎಲ್ಲಿವರೆಗೆ ಹೋಗ್ಬೇಕು ಅಂದ್ರೆ ತಪ್ಪಿಲ್ಲದಂತೆ ಮಾಡಬೇಕು. ಝೀರೋ ಎರರ್. ಝೀರೋ ಎರರ್ ಮಾಡಬೇಕಾದ್ರೆ ಎಷ್ಟು ವ್ಯಕ್ತಿತ್ವ, ಯಾವ ಮಟ್ಟದಲ್ಲಿ ದೈಹಿಕ ಬೌದ್ಧಿಕ ನಡವಳಿಕೆ ವ್ಯಕ್ತಿತ್ವ ಇರಬೇಕು, ಎಷ್ಟು ಬೆಳೆಸ್ಕೋಬೇಕು, ಎಷ್ಟು ಓದಬೇಕು, ಎಷ್ಟು ತಿಳ್ಕೋಬೇಕು, ಎಷ್ಟು ಮಾಡಬೇಕು, ಎಷ್ಟು ಮಾಡಿ ಮಾಡಿ ತಪ್ಪು ಮಾಡ್ಬೇಕು, ಎಷ್ಟು ಮಾಡಿ ಮಾಡಿ ತಪ್ಪು ಮಾಡಿ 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 ಸರಿ ಮಾಡ್ಕೋಬೇಕು, ಹೇಗೆ ಬೆಳೀತಾ ಹೋಗ್ಬೇಕು, ವ್ಯಕ್ತಿತ್ವದ ಬೆಳವಣಿಗೆ ಆಗಬೇಕು. ಆಗುತ್ತಾ? ಆಗುತ್ತೆ. ನಾಲ್ಕೇ ಇರೋದು ಜ್ಞಾನ, ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ, ಸುಜ್ಞಾನ. ಈ ನಾಲ್ಕನ್ನು ಬೆಳೆಸ್ಕೊಂಡು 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 ಇದೇ ಜೀವನ. ಹೀಗೆ ಮಾಡ್ತಾ ಹೋದಾಗ ಉತ್ತಮ ಸ್ನೇಹಿತ, ಉತ್ತಮ ಅಪ್ಪ, ಉತ್ತಮ ಗಂಡ, ಉತ್ತಮ ಹೆಂಡತಿ, ಉತ್ತಮ ಪಕ್ಕದ ಮನೆಯವನು, ಉತ್ತಮ ಪಾದಚಾರಿ, ಉತ್ತಮ ಸಂಘಟನೆಯಲ್ಲಿ ಪಾತ್ರಧಾರಿ, ತಂಡದ ನೇತೃತ್ವ, ಇದೆಲ್ಲ ಉತ್ತಮ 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 ಉತ್ಕೃಷ್ಟತೆಗೆ ಹೋಗ್ಬೇಕಾದ್ರೆ ಅದು ಅಲ್ಲಿಲ್ಲ, ಉತ್ಕೃಷ್ಟತೆ ಅಲ್ಲಿಲ್ಲ, ಪ್ರಧಾನಮಂತ್ರಿ ಆಗೋದು ಅಲ್ಲಿಲ್ಲ, ದೊಡ್ಡ ವಿಜ್ಞಾನಿ ಆಗೋದು ಅಲ್ಲಿಲ್ಲ, ದೇಶಕ್ಕೆ ಬೆಲೆ ಇಲ್ಲ, ಯಾವ ಈ ಸಂಸ್ಥೆಗೂ ಬೆಲೆ ಇಲ್ಲ. ಬೆಲೆ ಇರೋದು ನನ್ನಿಂದ. ನಾನಿದ್ದೀನಿ ಅಂದ್ರೆ, ಓ ನೀವಿದ್ದೀರಾ ಆ ಸಂಸ್ಥೆ, ಸಂಸ್ಥೆಗೆ ಬೆಲೆ. ವ್ಯಕ್ತಿಯಿಂದ ವ್ಯಕ್ತಿತ್ವ, ವ್ಯಕ್ತಿತ್ವದಿಂದ ಸಂಸ್ಥೆ, ದೇಶ, ನಾಡು, ಸಮಾಜ.
ಸರಿ, ಫುಟೇಜ್ ಕೊಡ್ತೀರಾ? ಫೋನ್ ಬಂದ್ ಮಾಡ್ತೀನಿ, ಫುಟೇಜ್ ವಿಡಿಯೋ.
ಆದ್ರಿಂದ ನನ್ನ ಈ ಬರುವಿಕೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. 100% ಬ್ರೈನ್ ಇದುವರೆಗೆ ಬಂದಿರೋ ಕೋಟಿ ಕೋಟಿ ಸೃಷ್ಟಿಗಳಲ್ಲಿ, ಜೀವಿಗಳಲ್ಲಿ ಮನುಷ್ಯನೇ ಇವಾಲ್ವ್ಡ್ ಅಂತೆ. ಇಲ್ಲಿ 100% ಮೆದುಳು, ಮೆದುಳಿನಲ್ಲಿ 100% ಉಪಯೋಗಿಸ್ಬೋದು. ನಾವೆಲ್ಲ 1, 1.25, 1.5, ಅಬ್ಬಬ್ಬ ಅಂದ್ರೆ 1.75, ಸಿಕ್ಕಾಪಟ್ಟೆ ಜಾಂಡ್ರ ಯಾರು ಇದ್ರೆ 2, ಅದಕ್ಕೆ ಮೇಲೆ ಯಾರೂ ಇಲ್ಲ ಪರ್ಸೆಂಟ್ ಉಪಯೋಗಿಸೋದು. ಈಗ 100 ವರ್ಷದಲ್ಲಿ ಜಾಸ್ತಿ ಉಪಯೋಗಿಸಿದವನು ಆಲ್ಬರ್ಟ್ ಐನ್ಸ್ಟೀನ್ ಅಂತ. ಸಾಪೇಕ್ಷ ಸಿದ್ಧಾಂತ, E is equal to MC square. ಅವನು 5, 5.25, 5.5%. ಈಗ ನಮ್ಮ ಜೊತೆಗೆ ಒಬ್ಬಿದ್ದಾನೆ, 800 ಕೋಟಿ ಜನದಲ್ಲಿ ಒಬ್ಬ, ಅವನೇ ಜಗತ್ತಿನ ಶ್ರೀಮಂತ, ಟೆಸ್ಲಾ, ಸ್ಪೇಸ್ ಎಕ್ಸ್, ಇಲಾನ್ ಮಸ್ಕ್. ಅವನು 3, 3.25, 3.5 ತನಕ ಉಪಯೋಗಿಸ್ಬೋದು.
ಅವನು ಕೇಳಿದ್ರು, ನೀನು ಹೆಂಗೆ ಇಷ್ಟು ಬುದ್ಧಿವಂತ ಅಂತ. ಅದಕ್ಕೆ ಅವನು ಒಂದೇ ಮಾತಿನಲ್ಲಿ ಹೇಳ್ದ, ಬುದ್ಧಿವಂತರಾಗೋದು ವ್ಯಕ್ತಿತ್ವ ಬೆಳೆಸ್ಕೊಳ್ಳೋದು ಹೇಗೆ ಅನ್ನೋಕ್ಕೆ ಅವನು ಒಂದು ಉತ್ತರ ಸರ್. ಅವನು ಹೇಳ್ತಾನೆ, ನೀನು ಒಂದು ಎಷ್ಟು ದಿನಕ್ಕೊಂದ್ಸಲಿ ಐಡಿಯಾ ಹಾಕ್ತೀಯ, ಐಡಿಯಾ ವಿಚಾರ. ನೀನು ಒಂದು ವರ್ಷಕ್ಕೊಂದ್ಸಲಿ, ತಿಂಗಳಿಗೊಂದ್ಸಲಿ, ವಾರಕ್ಕೊಂದ್ಸಲಿ. ಅದಕ್ಕೆ ಅವನು ಹೇಳ್ತಾನೆ, ನಾನು ಒಂದು ಗಂಟೆಗೆ ಒಂದು ಐಡಿಯಾ ಹುಟ್ಟಾಕ್ತೀನಿ. Idea generation is the intellect generation. ಬುದ್ಧಿವಂತಿಕೆ ಜಾಸ್ತಿ ಆಗುತ್ತೆ.